Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೆ ನೋಡಿರಿ. ಇವತ್ತೊಂದು ಸ್ವಲ್ಪ ಆರಾಮಾಗ್ಯದ ರೀ ಫ್ರೆಂಡ್ಸ. ಬೆಳಗ್ಗೆ ಐದು ಗಂಟೆ ಆಗ್ಯದ ರೀ. ಐದು ಗಂಟೆಗೆ ಎದ್ದು ಚಳಿ ಹೊಡೆದು, ಕಸ ಹೊಡೆದು ಮತ್ತು ಮೈ ತೊಗೊಂಡೇನಿ ರೀ ಫ್ರೆಂಡ್ಸ. ಇವಾಗ ದೇವ್ರ ಪೂಜೆ ಮಾಡ್ಬೇಕು ರೀ. ಯಾರ್ಯಾರೆಲ್ಲ ಹೊಸ್ದಾಗಿ ನಮ್ಮ ವೀಡಿಯೋ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲಿ ಸ್ಕಿಪ್ ಮಾಡಬೇಡ್ರಿ ಫ್ರೆಂಡ್ಸ. morningvlog ಆಗ್ಯದ ಇದು. ಐದು ಗಂಟೆಗೆ ರೀ. ಇವತ್ತು ಬುಧವಾರ ರೀ. ಅಯ್ಯಪ್ಪ ಸ್ವಾಮಿ ವಾರ ಅದ ರೀ ಫ್ರೆಂಡ್ಸ. ಇವತ್ತು ಬುಧವಾರ ನೋಡಿರಿ. ಆಲ್ರೆಡಿ ಪೂಜೆ ಆಗ್ಯದ ರೀ. ಇಲ್ಲಿ ಹೊಸ್ತಲ್ ಬಲ್ಲಿ ಹೊಸ್ತಲು ಪೂಜೆ ಮಾಡಿ ರಂಗೋಲಿ ಹಾಕೀನಿ ರೀ. ಹೊರಗೆಲ್ಲ ರಂಗೋಲಿ ಹಾಕಿ ನೋಡಿರಿ ಫ್ರೆಂಡ್ಸ. ಇವತ್ತು ಜಲ್ದಿ ಎದ್ದು ದೇವ್ರ ಪೂಜೆ ಮಾಡಿದ್ನಲ್ಲ, ಒಂಥರ ಖುಷಿ ಆಗ್ಲಾಕತ್ತದ ರೀ. ಜಲ್ದಿ ಎದ್ದರೆ ನಂಗೆ ಒಂಥರ ಖುಷಿ ಆಗ್ತದೆ ರೀ. ಜರ ಲೇಟ್ ಮಾಡಿದ್ರೆ ಎಲ್ಲ ಭಾಳ ಒಡಸೊಡ ಆಗ್ಬಿಡ್ತಾರೆ ನಮಗೆ. ಜಲ್ದಿ ಎದ್ದಂದ್ರೆ ಎಲ್ಲ ಪರ್ಫೆಕ್ಟ್ ಆಗಿಬಿಡ್ತಾವೆ ರೀ. ಇವತ್ತು ಅಯ್ಯಪ್ಪ ಸ್ವಾಮಿ ವಾರ ಇರೋದ್ರಿಂದ ಹೂವು ತೊಗೊಂಡು ಇಟ್ಟಿದ್ರಿ ಆಲ್ರೆಡಿ. ಅಂದರೆ ನಾಳೆ ಬುಧವಾರ, ಇವತ್ತು ತಂದು ಹೂವು ಇಟ್ಟಿರ್ತೀನಿ ರೀ. ಗುರುವಾರನೂ ಹಾಗೆ ಮಾಡ್ತೀನಿ ರೀ, ಶುಕ್ರವಾರನೂ ಹಾಗೆ ಮಾಡ್ತೀನಿ. ಗುರುವಾರ ರಾಯರ ಪೂಜೆ ಇರ್ತದೆ ರೀ. ಸೊ ನಾಳೆ ಗುರುವಾರ ಅಂದ್ರೆ ಇವತ್ತು ಹೂವು ತಂದು ಇಡ್ತೀನಿ ರೀ ಅದನ್ನು. ಇವತ್ತು ಅಯ್ಯಪ್ಪ ಸ್ವಾಮಿ ವಾರ ರೀ. ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು. ದೇವ್ರ ಪೂಜೆ ಆಗ್ಯದ ರೀ. ಇವಾಗ ದೀಪ ಎಲ್ಲ ಹಚ್ಚೀನಿ ರೀ ಫ್ರೆಂಡ್ಸ. ಈಗ ಊದು ಹಾಕ್ಬೇಕಲ್ಲತ್ತೀನಿ ರೀ. ಅಂದ್ರೆ ಲಾಭನ್ ರೀ. ಇದು ಫಸ್ಟ್ ಟೈಮ್ ರೀ ನಾನು ಮಾಡಕತ್ತಿದ್ದು. ಅಂದ್ರೆ ಯಾವಾಗ ಭೀ ಅದು ದುಕಾನದ ಕೊಂಡು ತರ್ತೀವಿ ರೀ, ಅದೇ ಲಾಭನೇ ಹಾಕ್ತಿದ್ದೆ. ಇದು ಮೊನ್ನೆ ಮಮ್ಮಿ ಬಂದಾಗ ಮಮ್ಮಿ ಕೈಲೇ ಇಡ್ಲಿ ಮತ್ತು ಲಾಭನ ತರಿಸಿದ್ದೆ ರೀ. ಅದು ಕೊಂಡು ತರೋದಂದ್ರೆ ದುಕಾನದ ಸಿಗೋದು ಅದು ಬೇರೆ. ಇದು ಮನೆಗೆ ನಾವು ಇಡ್ಲಿದಿಂದ ಲಾಭನ ಹಾಕೋದ್ರಿ. ಇದು ಹಿಂದ್ಕಿನಿಂದ ಬಂದಿದ್ದ ರೀ ಫ್ರೆಂಡ್ಸ್, ಇದು ಲಾಭನ ಹಾಕೋದು. ಈಗ ಅದೆಲ್ಲ ಕೆಮಿಕಲ್ ಅದು ಹಾಕಿ ತಯಾರು ಮಾಡ್ಲಿಕತ್ತಾರೆ ರೀ. ಇದೇ ರೀ ಒರ್ಜ್ನಲ ಲಾಭನಾಗ. ಒಲ್ಯಾಗ ಕಟ್ಗೆ ಇರ್ತದೆ ನೋಡಿರಿ, ಅದ್ರದ್ದು ತೊಗೊಂಡು ಇಡ್ಲಿ ತೊಗೊಂಡು ಲಾಭನ ಹಾಕ್ತಾರೆ ರೀ. ಹಂಗೆ ನಾನು ಮಮ್ಮಿ ಕೈಲೇ ಲಾಭನ ತರ್ಸೀನಿ ರೀ. ತರಿಸಿ ತರ್ಸ್ಕೆ ದಿನ ಲಾಭನ ಹಾಕ್ತೀನಿ ರೀ. ಜ ಜಗಲಿ ಮುಂದೆ ಮನ್ಯಾಗೆಲ್ಲ ಲಾಭನ ಹಾಕ್ತೇವೆ ರೀ. ಒಳ್ಳೇದು, ಪಾಸಿಟಿವ್ ಎನರ್ಜಿ ಬರ್ತದೆ ರೀ, ಪಾಸಿಟಿವ್ ಇರ್ತದೆ ರೀ ಯಾವಾಗ ಭೀ. ಲಾಭನ ಮನೆಗೆಲ್ಲ ಹೊಗೆ ಹೊಗೆ ಇರ್ತದೆ ನೋಡಿರಿ. ಭಾಳ ಒಳ್ಳೇದು ಅನ್ನಿಸ್ತದೆ ರೀ ಫ್ರೆಂಡ್ಸ. ಅದಕ್ಕಾಗಿಯೇ ತರಿಸಿದ್ದೆ. ಇವಾಗ ಅದೇ ಹಾಕ್ಲಿಕತ್ತೀನಿ ನೋಡಿರಿ. ಈ ಥರ ಅಂದ್ರೆ ಆ ಕಡೆ ದೀಪ ಹಚ್ಚೋಕಿನ್ನ ಫಸ್ಟ್ ಈ ಕಡೆ ಎಲ್ಲ ಗ್ಯಾಸ್ ಮ್ಯಾಗೆಲ್ಲ ಅದಕ್ಕೆ ಬೆಂಕಿ ಹಚ್ಚಿ ಅದ್ರ ಮ್ಯಾಗ ಲಾಭನ ಹಾಕಿ ಇಲ್ಲಿ ನೋಡಿರಿ ಈ ಥರ ದೇವ್ರ ಬಳಿ ಲಾಭನ ಹಾಕ್ಸಿನ್ಕಿ ಅಂದ್ರೆ ಒಂದು ಅರ್ಧ ಗಂಟೆ ಆದರೂ ಇರ್ತದೆ ರೀ ಅದು. ಒಳ್ಳೇದು ರೀ. ಏನು ನೆಗೆಟಿವ್ ಇರ್ತದೆ ನೋಡಿರಿ, ಅದೆಲ್ಲ ಹೊರಗೆ ಹೋಗ್ಬಿಡ್ತದೆ ರೀ ಫ್ರೆಂಡ್ಸ. ಇವತ್ತು ಪೂಜೆ ಮಾಡಕ್ಕೆ ನಂಗೆ ಟೈಮ್ ಆರೂವರೆ ಆಯ್ತು ನೋಡಿರಿ. ಇವಾಗ ನಮ್ಮ ಅಣ್ಣ ಕಟಿಂಗ್ ಮಾಡಿಸ್ಕೊಂಬರ್ತೀನಿ, ಅದಕ್ಕೆ ಜಲ್ದಿ ಎಬ್ಸು ಅಂತೇಳಿ ಅಂದಾನ ರೀ. ಬೆಳಗ್ಗೆ ನಿನ್ನ ದೇವ್ರ ಪೂಜೆದಾಗ ನನಗೆ ಎಬ್ಬಸ್ ನೋಡು, ಎಬ್ಬಸ್ಕೆ ಇದು ಮಾಡು, ಚಾದು ಮಾಡಿಕೊಡು, ನಾನು ಕಟಿಂಗ್ ಮಾಡ್ಸ್ಕೊಂಬರ್ಲಿಕ್ಕೆ ಹೋಗ್ತೀನಿ ಅಂತೇಳಿ ಅಂದಾನ ರೀ ಫ್ರೆಂಡ್ಸ. ಬರ್ರಿ, ನಮ್ಮ ಅಣ್ಣನ ಅರಮನೆ ತೋರಿಸ್ತೀನಿ ರೀ. ಅವ ಎಲ್ಲಿ ಮನ್ಕೊಳನ ತೋರಿಸ್ತೀನಿ ರೀ. ಅವ ಡೈಲಿ ಮನ್ಕೊಳ್ಳೋ ಜಾಗ ಯಾವ್ದು ತೋರಿಸ್ತೀನಿ ಬರ್ರಿ ಅಂತ್ರಿ. ಬರ್ರಿ ಅವನಿಗೆ ಎಬ್ಸಮ್ಮಂತ್ರಿ ಫ್ರೆಂಡ್ಸ. ಇದೇ ನೋಡಿರಿ ನಮ್ಮ ಅಣ್ಣ ಡೈಲಿ ಮನ್ಕೊಳ್ಳೋ ಅರಮನೆ ರೀ. ಏಯ್ ಮಹೇಶ, ಹೇಳು ಹೇಳು.
ಹೇಳು.
ಹ್ಞೂ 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 ಆಗಲಕ್ಕ.
ಏ ಎಂಟಾಗೆ ಟೈಮ ಮ ಬಾಡಿಗೆ ಹೋಗಲ್ಲ?
ಬಾಡಿಗೆ ಇನ್ನೂ ಲೇಟ್ ಅದ.
ಮ ಎಂಟಕ್ಕೆ ಹೋಗೋದನಲ್ಲ?
ಹ್ಞೂ.
ಮ ಕಟಿಂಗ
ಮಾಡ್ಕೊಂಡ.
ಮಾಡ್ಕೊಂಡು ನಿಧಿ ಗಣ್ಣಗೆ?
ಹ್ಞೂ. ಹ್ಞೂ.
ಹಾಂ, ಮುಂಜೆ ರಾತ್ರಿ ಹತ್ರ ಜಲ್ದಿ ಎಬ್ಬಸ್ ನೋಡಿ, ಜಲ್ದಿ ಎಬ್ಬಸ್ ನೋಡಿ ಅಂತ ಈಗ ಮುಂಜೆ ಎಬ್ಬಸ್ರಿ ಹೇಳಲ್ಲ.
ಹ್ಞೂ. ಈ ದಾಡಿನೇ ಮಾಡ್ಕೊಳಕತ್ತೀನಿ ಶ್ರೀ.
ದಾಡಿ ಮಾಡ್ಕೊಳತ್ತಿದಿ ನೋಡ್ರಿ ಫ್ರೆಂಡ್ಸ್, ನಿಧಿ ಗಣ ದಾಡಿ ಮಾಡ್ಕೊಳತ್ತೀನಿ ಅಂತ ಹೇಳು.
ಹ್ಞೂ. ಏ.
ಹಾಂ, ಹೋಯ್ತು ನೋಡಿ ಕೆಲ್ಸಿಗೆ.
ಹ್ಞೂ.
ಚಾದ ಯಾರು ಮಾಡ್ಕೊಡಲ್ಲ ನಿನಗ?
ಹ್ಞೂ.
ಚಾ ಕಿಟ್ಟಿನಿ ಹೇಳು.
ಹ್ಞೂ, ಬರ್ತೀನಿ ಸರಿ.
ಚಾ ಕಿಟ್ಟಿನಿ ಹೇಳು.
ಏ ಪಾಳಿ ಹೋಗ್ತದೆ ದಾಡಿ ಹೋಗು.
ಏ ಹೇಳು ಮತ್ತೆ, ಏನು ಗಂಡಸದ ಇದು ನಿಧಿ ಗಣ್ಣಗ? ಏಯ್ ಮಹೇಶ,
ಏ ಬಾಡಿಗೆ ಹೋದ ಸರಿ.
ಬಾಡಿಗೆ ಹೋಗೋದು ಎದ್ದು ದಾಡಿ ಕಟ್ಟಿಂಗ್ ಮಾಡ್ಕೊಂಬರ್ಲ?
ದಾಡಿ ಮಾಡ್ಕೊಳಕತ್ತೀನಿ ಸರಿ.
ಎಲ್ಲಿ ಮಾಡ್ಕೊಳತಿ ತೋರ್ಸ್ ನೋಡ, ತೋರ್ಸು.
ಇಲ್ಲೇ. ಇದೇ ಕಟ್ಟಿನ ದುಕಾನ್ದಾಗ ಇದ್ದೀನ ಸರಿ.
ಕಟ್ಟಿಂಗ್ ದುಕಾನ್ದಾಗಿದಿ? ಏ ಹುಚ್ಚಿಡ್ದ ಬರ್ರ ನಮ್ಮ ಅಣ್ಣಗ, ಬರ್ರ ಬರ್ರ ಎಲ್ಲರೂ ಹುಚ್ಚಿಡ್ದದ
ಹ್ಞೂ. ಹ್ಞೂ, ಬರ್ತೀನಿ.
ಹೇಳ. ನಾ ಓದ್ತೀನಿ ನೋಡ್ ಮತ್ತ.
ಬಂದು ಪಾಸ್ ಮಾಡಿದ.
ನಾ ನಾ ನೀ ಐದು ನಿಮಿಷ ಲೇಟ್ ಮಾಡಿದ್ರೆ ಓದ್ತೀನ. ಹ್ಞೂ ಬಿಡು. ನಮ್ಮ ಅಣ್ಣನ ಬರ್ಲಾಗೇನ್ರಿ ಫ್ರೆಂಡ್ಸ, ಹೇಳಲಾಗ್ಯಾನ. ನಾ ಅಡುಗೆ ಮಾಡ್ತೀನಿ ಪಟ್ ಪಟ್, ನಂಗೆ ಲೇಟ್ ಆಗ್ತದ. ಈ ಕಡೆ ಗೋಬಿ ಪಲ್ಯ ಪಾಣೆ ಹೊಡ್ದೀನಿ, ಈ ಕಡೆ ಹಂಚಿಟ್ಟಿನಿ ರೀ ಫ್ರೆಂಡ್ಸ. ಚಪಾತಿ ಮಾಡ್ತೀನಿ. ಹಿಟ್ಟು ನಾದ್ ಇಟ್ಕೊಂಡು ನೋಡಿ ಪಟ್ ಪಟ್ ಚಪಾತಿ ಮಾಡ್ತೀನಿ. ಟೈಮ್ ಏಳಾಗ್ಯದ ಈಗ. ಚಪಾತಿ ಮಾಡಿ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ ರೀ ನಾ. ಇವ್ರು ಎದ್ದೇಳ್ತಾರೆ. ವಿಜ್ಜಿ ಇನ್ನೇ ಹ್ಯಾಂಗೆ ಹ್ಯಾಂಗೆ ಬಿದ್ದಾರ ನೋಡ್ರಿ ನಮ್ಮ ವಿಜ್ಜಿ. ವಿಜ್ಜಿ ಹೇಳಲ್ಲಿ ಹ್ಯಾಂಗೆ ಮಕ್ಕೊಂಡು ನೋಡ್ರಿ ನಮ್ಮ ವಿಜ್ಜು. ಆ ಕಡೆ ವಿರಾಜ, ಇಲ್ಲಿ ವಿಜ್ಜಿ ಇಲ್ಲ, ನಮ್ಮ ಪಿಲ್ಲು ಮಕ್ಕೊಂಡು ಹಾಕೋದು ಪಿಲ್ಲಗಾಡ. ಕಿರ ಅಡುಗೆ ಮಾಡ್ತೀನಿ ಪಟ್ ಪಟ್. ಹುಚ್ಚ ಹಿಡಿದಿತ್ತಲ್ಲ, ಇಳಿತು.
ಹ್ಞೂ.
ಹಾಂ, ಹೆಂಗೆ ಇಳಿತು ಹುಚ್ಚ? ವಾಗ ಯಾ ಮುಂಜಾನೆ ಫ್ರಿಜ್ನಾಗ ನೀರು ಕುಡಿತೀಯಾ?
ಹ್ಞೂ.
ಕಿಲೋಡ್ರಿಗ ಫ್ರಿಜ್ನಾಗ ನೀರು ಮುಂಜಾನೆದು. ಹಾಂ
ಆ ಬಾಟ್ಲಿ ತೋರಿಸು, ಗೊತ್ತಾಗ್ತದೆ.
ಕಿಲೋಡ್ರಿಗ ಯಾರ ಕುಡ್ದಾರಿ ಮುಂಜೆ ಮುಂಜಾನೆ ನಸ್ಕಾಗೆ? ಈಗ ಈಗ ಎದ್ದಾನ, ಏಳಕ್ಕೆ ಎದ್ದಾನ, ಇಂಥ ಫ್ರಿಜ್ನಾಗ ಥಂಡ ನೀರು ಕುಡಿತಾ ನೋಡ್ರಿ. ಗಂಟ್ಲೇರ ಹೊಯ್ಕೋತ ಹೋತ ಇಲ್ಲಿ ನಿಂದು.
ಕರೋನಾ ಬರಲ್ಲ.
ಥಂಡ ನೀರು ಕುಡಿದ್ರ ಯಾವ ಹೇಳ್ದೆ?
ನಾ ಹೇಳ್ತೀನಿ.
ಕೋಡಿ ಯಾಕೆ ಕುಡಿತ ತಣ್ಣಗೆ ಅನ್ಸಲ್ಲ? ಅಯ್ಯೋ ಏ ಕರೇನು ಹುಚ್ಚಿಡ್ದು ಬರ್ರಿ ಬರ್ರಿ, ಅದಕ್ಕೆ ಹುಚ್ಚು ಹುಚ್ಚು ಹುಚ್ಚ ಹುಚ್ಚ.
ಥಂಡಿಗೆ ಥಂಡಿಲಿಂತ ಕಡಿಮೆ ಮಾಡ್ಬೇಕತ್ತ.
ವಿಚಿತ್ರ
ಇವು ಇವು ಹುಚ್ಚುಗಳು ಡಾಕ್ಟರ್ ಒಪ್ಪಿಕ್ರು ಹೊಸು.
ನೋಡಿ ಡಾಕ್ಟರ್ಗಳಿಗೆ ಬೈಲಿಕತ್ತ ನೋಡ್ರಿ. ಬರ್ರಿ ಎಲ್ಲಾರು ಯಾವ ಡಾಕ್ಟ್ರ್ ಇದ್ದೀರಿ?
ಹಾ, ಗರಂ ಕುಡಿಬೇಕು, ಗರಂ ಕುಡಿಬೇಕಂತಂತಾರೆ. ಗರಂ ಪರಮ.
ನಮಗೆ ನಮ್ಮ ಗಂಟ್ಲೆ ಬ್ಯಾನತ್ತಲ್ಲ ತಣ್ಣ ನೀರು ಕುಡಿದ್ರೆ.
ಅದನ್ನು ಹುಟ್ಟದ್ಲಿಂದ ಪೇಷಂಟ್ ಇದೆ.
ಮುಟ್ಟತ್ಲೇನೆ ಪೇಷಂಟ್ ಇದ್ದೀನಿ.
ಹ್ಮ್.
ನೋಡಿ ನೋಡಿ ಹ್ಯಾಂಗೆ ಕುಡಿತಾನೆ ಈಗ ಥಂಡ ನೀರು. ಯವ್ವಾ ಏ ನೀನು ಕೂಡ ಟೈಮ್ ಪಾಸ್ ಮಾಡಿದ್ರೆ ಹಾಲ್ದಾರ ಮಾತಾ. ಫ್ರೆಂಡ್ಸ್ ಇಲ್ಲಿ ಪಲ್ಯ ಮಾಡೀನಿ ರೀ, ಈ ಕಡೆ ಬಿಸಿ ಬಿಸಿ ಚಪಾತಿ ಮಾಡೀನಿ. ನಾ ಕೆಲ್ಸಕ್ಕೆ ಹೋಗ್ತೀನಿ ರೀ.
ಆಯ್ತು, ಅದೇ ಅದೇ ತೊಗೊಂಡು ರೈಟ್ ಹೇಳ್ತೀನಿ ನಾ.
ಬಕ್ಕನೆ ಒದಿತೀನಿ.
ಹ್ಞೂ, ಓದ್ಬಿಟ್ಟಿದ್ದೀನಿ.
ಮತ್ತು ಈ ಕಡೆ ಕರಿನೇ ಈ ಚಾ ಕಿಟ್ಟೀನಿ ರೀ. ಇಲ್ಲಿ ಚಾ ಹಿಗ್ಗತ್ತದ ಅದು. ಈಗ ಚಾ ಕುಡ್ತೀನಿ. ಇವ್ರು ಡಬ್ಬ ಕಟ್ತೀನಿ ರೀ. ಡಬ್ಬ ಕಟ್ಟಿ ಹೋಗ್ತೀನಿ ನಾ ಕೆಲ್ಸಿಗೆ. ಭಾಳ ಲೇಟ್ ಐತಿ ಈಗ ನಂಗೆ. ಇನ್ನು ಗರಂ ಗರಂ ನೋಡು ಚಪಾತಿ.
ಫ್ರೆಂಡ್ಸ, ಕೆಲಸದಿಂದ ಕೆಲ್ಸಕ್ಕೆ ಹೋಗಿ ಬಂದ ಬಳಿಕ ಎಷ್ಟು ಕೆಲಸ ಮಾಡೀನಂತಂದ್ರೆ ನಂಬಲ್ರಿ ನೀವು, ಅಂಥ ಪರಿ ಕೆಲಸ ಮಾಡೀನಿ. ಏನೇನು ಮಾಡೀನಿ ಅಂತ ತೋರಿಸ್ತೀನಿ ರೀ. ನಾನು ಎಷ್ಟು ಗಂಟೆಗೆ ಬಂದೀನಂದ್ರೆ ಹತ್ತುವರೆ ಗಂಟೆ ಆಗಿತ್ತು ರೀ ಕೆಲಸದಿಂದ ಮನೆಗೆ ಬರ್ಲಕ್ಕ. ಬಂದ ಬಳಿಕ ನಮ್ಮ ಮನೆ ತಿಪ್ಪಿ ತಿಪ್ಪಿ ಆಗಿತ್ತು ರೀ ಫ್ರೆಂಡ್ಸ. ಅದು ನಿಮ್ಗೆ ತೋರಿಸ್ಬಾರ್ದಂತ ನಾನು ತೋರಿಸಿಲ್ಲ ರೀ. ಸೊ ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಡೇನಿ ರೀ. ನಾ ಏನೇನೆಲ್ಲ ಕ್ಲೀನ್ ಮಾಡ್ಕೊಂಡೇನಿ ಅಂತೇಳಿ ತೋರಿಸ್ತೀನಿ ರೀ. ಕಂಡಪಟ್ಟಿ ಕೆಲಸ ಐತ್ರಿ. ಹನ್ನೊಂದಕ್ಕೆ ಬಂದೀನಿ ರೀ, ಹನ್ನೆರಡು ಒಂದರ ಥರ ಕೆಲಸ ಮಾಡೀನಿ ನೋಡಿರಿ ಫ್ರೆಂಡ್ಸ. ಅದ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ ರೀ ನಂಗೆ. ಫುಲ್ ಅಂದ್ರೆ ಫುಲ್ ಕೆಲಸ ಮಾಡೀನಿ ರೀ. ನೋಡ್ರಿ ಈಗ ಮುಖನೂ ಕರ್ಗಾಗ್ಬಿಟ್ಟದ. ಸೊ ಈ ಕಡೆ ಮುಖ ತೊಗೊಂಡು ಕೂತಿದ್ರಿ, ತೋರಿಸ್ತೀನಿ ರೀ. ನೋಡ್ರಿ, ಇದಿಷ್ಟು ಬಟ್ಟೆಗಳೆಲ್ಲ ಮಡ್ಚಿಟ್ಕೊಂಡೀನಿ. ಇದು ಸೈಕಲ್ ತಂದಿಟ್ಟೀನಿ ರೀ. ಮನೆ ಎಲ್ಲ ಚೆಂದಾಗಿ ತೊಳ್ಕೊಂಡೀನಿ. ಏನು ಏನು ಎಲ್ಲಿ ಎಲ್ಲಿ ಎಲ್ಲಿದೆಲ್ಲ ಇಟ್ಟು ಹೋಗಿದ್ನಲ್ರಿ. ನಾ ಕೆಲ್ಸಿಗೆ ಹೋಗ್ತೀನಲ್ರಿ, ಎಲ್ಲಿದೆಲ್ಲ ಇಟ್ಟು ಹೋಗ್ತೀನಿ. ಮ ಮುಂಜೆ ಮುಂಜಾನೆ ಮಾಡೋದಾಗಲ್ಲ. ಇದಿಷ್ಟು ಕಿಚನ್ ಎಲ್ಲ ತೊಳ್ಕೊಂಡೇನಿ ರೀ. ಮುಂಜಾನೆ ನನ್ಗೆ ಯಾಕಂದ್ರೆ ಗಡ್ಬಡಿ ಇರ್ತದೆ, ಹುಡುಗರು ಸಾಲಿಗೆ ಹೋಗ್ತಾವಲ್ರಿ, ಅದಕ್ಕೆ ನಂಗೆ ಏನು ಏನು ಮಾಡೋದಾಗಲ್ಲ. ಅದಕ್ಕೆ ಕೆಲ್ಸದಿಂದ ಬಂದ ಬಳಿಕ ಎಲ್ಲ ಕ್ಲೀನ್ ಮಾಡ್ಕೊತೀನಿ ರೀ ನಾ. ಇದು ಫ್ರಿಜ್ ತೊಳ್ಕೊಂಡು ನೋಡಿರಿ, ಭಾಳ ದಿನ ಆಗಿತ್ತು. ಬರೀ ಒರ್ಸೋದು ದಿನ, ಬರೀ ಹಿಂಗೆ ನಾಲ್ಕು ದಿನಕ್ಕೊಮ್ಮೆ ಐದು ದಿನಕ್ಕೊಮ್ಮೆ ಬರೀ ಒರೆಸ್ತಿದ್ರಿ ಫ್ರಿಜ್ಜಿಗೆ. ತೊಳ್ಕೊಂಡಿದ್ದಿಲ್ಲ, ಫುಲ್ಲೆಲ್ಲ ಗಾಣಾಗ್ಬಿಟ್ಟಿತ್ತು. ಸ್ವಚ್ಛಗೆ ಇವತ್ತು ಶಾಂಪು, ಕ್ಲಿನಿಕ್ ಪ್ಲಸ್ ಶಾಂಪು ಹಾಕಿ ಚೆಂದಾಗಿ ತೊಳ್ಕೊಂಡು ಇವಾಗ ಹಚ್ಚಿ ನೋಡ್ರಿ. ಒಂದು ಬೆಳಗ್ಗೆ ಹಿಡಿದು ಇದಕ್ಕೆ ನಾ ಮುಚ್ಚಿ ಇದು ಮಾಡಿಲ್ಲ ರೀ, ಏನಂತಾರ ಮುಚ್ಚಿಲ್ಲ ರೀ ತೊಳೆದ ಬಳಿಕ. ಸೊ ಇವಾಗ ಜಸ್ಟ್ ಮುಚ್ಚೇನ್ರಿ ಫ್ರೆಂಡ್ಸ್. ಅಂತರ್ದ ನೀರು ಬೇರೆ ಬಂದಿವು, ಫುಲ್ಲ ನೀರು ತುಂಬಿ ನೋಡ್ರಿ. ಇವೆಲ್ಲ ತೊಳ್ಕೊಂಡು ನೀರು ತುಂಬಿನ್ರಿ. ಇವು ಬಾದ್ಲಿಗಳೆಲ್ಲ ತೊಳ್ಕೊಂಡು ನೀರು ತುಂಬಿದ. ಏನು ಮಾಡತ್ತೀರೋ? ಇದೆಲ್ಲ ಕ್ಲೀನ್ ಮಾಡ್ಕೊಂಡು ನೋಡ್ರಿ. ಬಟ್ಟೆ ತೋರಿಸ್ತೀನಿ ನಂಬ್ರಿ. ಇದೆ ಎಷ್ಟು ಬಟ್ಟೆ ಒಗ್ದೀನಂತಂದ್ರೆ, ಹಾಂ ಎಷ್ಟು ಬಟ್ಟೆ ಒಗ್ದೀನಂದ್ರೆ ಲೆಕ್ಕನೇ ಇಲ್ಲ ನೋಡ್ರಿ. ಇಷ್ಟೆಲ್ಲ ಬಟ್ಟೆ ಒಗ್ದೀನಿ ರೀ. ನಮ್ಮ ಅಣ್ಣನೂ ನಮ್ಮ ಯಜಮಾನ್ರು ನೀರು ಬೇರೆ ಬಂದಿವಲ್ರಿ. ನನಗೆ ದಿನ ದಿನ ಅವ್ರ ಬಟ್ಟೆ ಒಗ್ಯಲ್ರಿ. ನಮ್ಮ ಅಣ್ಣಂದಾಗಲಿ ನಮ್ಮ ಯಜಮಾನ್ರದಾಗಲಿ ಬಟ್ಟೆ ಒಗ್ಯಲ್ಲ. ನೀರು ಎಂದು ಬರ್ತಾವ ಅಂದೇ ಒಗಿತೀನಿ ರೀ, ಯಾಕಂದ್ರೆ ನೀರು ಸಾಲಂಗಿಲ್ಲ ರೀ ನಂಗೆ. ಪಿಲ್ಲಿ ಹಾಯ್ ಏನು, ಹಾಯ್ ಏನು,
Hi ma'am. Hi friends ಅನ್ನ.
hi hi
Hi friends. Hi friends.
hi ಏನು, ಊಟ ಮಾಡಿರಿ ಏನು?
ಗಾಡಿ
ಮತ್ತೆ ಏ ವಾ ಭೂ ಭೂತ ಓ ಭೂತಳಕಿ ಹ್ಯಾಪಿ ಬರ್ಡೇ ಇಲ್ಲ ಊಟ ಏನು?
ಹ್ಯಾಪಿ ಬರ್ತ್ಡೇ. ಊಟ ಮಾಡಿರಿ.
ಇದು ನೋಡ್ರಿ, ಮಾನಿ ಬಿದ್ದಾಳ್ರಿ, ಇದು ಗದ್ದೆಲ್ಲ ಹೊಡ್ಕೊಂಡಾಳ ಸರಿಯೋ.
ಇಲ್ಲಿ ಮಾಡ್ಯಾರ್ರಿ.
ಇದು ಪಿಲಿ ನಮ್ಮ ಪಿ ಮನಿ ಬಾಜುಕ್ ವೈನಿ ಪೋರ್ ಅದ ರೀ. ಗದ್ದೆ ಹಂಗೆ ಹೊಡ್ಕೊಂಡ ನೋಡ್ರಿ. ಯಾರು ಬೀಳ್ಸ್ಯಾರ ನಿನಗ?
ಹಾ ನಾಯಿ ಕಡಿ.
ಇಲ್ಲಿ ಯಾರ ಯಾರು ಬೀಳ್ಸ್ಯಾರ ನಿನಗ? ಅಣ್ಣ ಬೀಳ್ಸ್ಯಾನ? ಓ ಹುಡುಗರು. ಸೊ ಬಕ್ಕಳು ಒಗ್ದೀನಿ ಭಾಳ ಅಂದ್ರೆ ಭಾಳ ಇದ್ದು ಬಟ್ಟೆ. ಇಷ್ಟೆಲ್ಲ ಬಟ್ಟೆ ಒಗೆದ್ಬಿಟ್ಟೇನಿ ರೀ ಫ್ರೆಂಡ್ಸ. ಇವಾಗ ಒಂದು ಸ್ವಲ್ಪ ಫ್ರೀ ಆಗಿ ಕೂತೀನಿ ನೋಡ್ರಿ.
ಬಟ್ಟೆ ನೋಡ್ಬೇಕ್ರಿ, ಮೂರು ಗಂಟೆ ಬಟ್ಟೆ ಒಗ್ದೀನಿ ರೀ ಫ್ರೆಂಡ್ಸ. ಬಟ್ಟೆ ಕಂಡಂಗಿದ್ದು ಅಂದ್ರೆ ಕಂಡಂಗಿದ್ದು ಬಟ್ಟೆಗಳು ಭಾಳ ಇದ್ದವು. ನಮ್ಮ ಅಣ್ಣಂದು ಅದು ಟ್ರಿಪ್ ಹೋಗ್ತಾರಲ್ರಿ, ಅವೆಲ್ಲ ಹೊಸ ಬಟ್ಟೆ ಇದ್ದವು. ಎಲ್ಲ ಅಷ್ಟು ಬಟ್ಟೆ ಒಗೆದ, ಬಾಂಡೆ ತಿಕ್ಕದ, ಫ್ರಿಜ್ ತೊಳೆದ, ಕಿಚನ್ ಒರ್ಸ್ಕೊಂಡ, ಮನೆ ಒರೆಸ್ಕೊಂಡ, ಇಷ್ಟೆಲ್ಲ ಮಾಡೋ ತನಕ ಇಷ್ಟು ಟೈಮ್ ಆಗ್ಯದ ನೋಡಿರಿ ಫ್ರೆಂಡ್ಸ. ಇವತ್ತು ನಂಗೆ ಒಂದು ಸ್ವಲ್ಪ ಸಮಾಧಾನ ಅನ್ಸಿದ್ರಿ. ಯಾಕಂದ್ರೆ ಬೆಳಗ್ಗೆ ನಾನು ಜಲ್ದಿ ಎದ್ದು ದೇವ್ರ ಪೂಜೆ ಮಾಡಿದ್ನಂದ್ರೆ ನಂಗೆ ಸಮಾಧಾನ ರೀ ಫ್ರೆಂಡ್ಸ. ಯಾಕಂದ್ರೆ ಲೇಟ್ ಮಾಡಿ ಎಂಟಕ್ಕೆ ಒಂಬತ್ತಕ್ಕೆ ಎದ್ನಲ್ರಿ ನಾ, ಇಲ್ಲ ಇಲ್ರಿ ಸ ಆರಕ್ಕೆ ಏಳಕ್ಕೆ ಹಂಗೆ ಎದ್ನಲ್ರಿ ಬೆಳಗ್ಗೆನ. ನನಗೆ ಹೆಂಗಾಗ್ಬಿಡ್ತಂದ್ರೆ ಭಾಳ ಅಂದ್ರೆ ಭಾಳ ಗಡ್ಬಡಿ ಆಗ್ಬಿಡ್ತದ. ಯಾಕಂದ್ರೆ ಪಾರ್ಗಳು ಎದ್ದಿರ್ತಾವ್ರಿ, ಅವ್ರು ಒಬ್ರೊಬ್ರು ಒಂಬತ್ತು ಒಂಬತ್ತು ಇಪ್ಪತ್ತು ನಿಮಿಷಕ್ಕೆ ಇಲ್ಲಿದು ಒಂಬತ್ತು ಹದಿನೈದು ನಿಮಿಷ ಇಲ್ಲಿ ಬಿಡ್ಬೇಕು ರೀ. ಇಪ್ಪತ್ತು ನಿಮಿಷಕ್ಕೆ ರಿಕ್ಷಾ ಆಟೋ ಬರ್ತಾವ್ರದು. ಒಂಬತ್ತು ಹದಿನೈದು ನಿಮಿಷಕ್ಕೆ ಇಲ್ಲಿ ನಾವು ಬಿಡ್ಬೇಕು ಅವ್ರಿಗೆ. ಅಲ್ಲಿ ತನಕ ಅವ್ರದ್ದು ಅಡುಗೆ ಇರ್ಬೇಕು, ನಾನು ದೇವ್ರ ಪೂಜೆಗೆ ಇರ್ಬೇಕು ರೀ. ಮತ್ತು ಅವ್ರಿಗೆ ಮೈ ತೊಳೆದಿರ್ಬೇಕು. ನಾ ಮುಂಜಾನೆ ಬೆಳಗ್ಗೆ ಏಳು ಗಂಟೆಗೆ ಎದ್ದಂದ್ರೆ ಕಸ ಹೊಡೆದು ಎಲ್ಲ ಚಳಿಗೆ ಹೊಡೆದು ದೇವ್ರ ಪೂಜೆ ಮಾಡ್ಲಿಕ್ಕೆ ನನ್ಗೊಂದು ಗಂಟೆ ಬೇಕು ರೀ ಫ್ರೆಂಡ್ಸ. ಹೆಂಗಾಗ್ಬಿಡ್ತ ಗಡಬಡ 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 ಆ ಕಡೆ ಆ ಕಡೆ ಪಾರ್ಗಳು ಲೇಟ್ ಆಗ್ತದೆ ಅಂತೇಳಿ ಅನ್ಕೋತ ಅನ್ಕೋ ದೇವ್ರ ಪೂಜೆ ಮಾಡೋದು ಈ ಥರ ಗಡಬಡ ಆಗ್ತದೆ ರೀ. ಆ ಥರ ಮಾಡ್ಲಿಕ್ಕೆ ನಂಗೆ ಇಷ್ಟ ಆಗಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ಬೆಳಗ್ಗೆ ಜಲ್ದಿ ಎದ್ನಲ್ರಿ, ಐದು ಬರೋಬ್ಬರಿ ಐದು ಗಂಟೆಗೆ ಎದ್ನಲ್ರಿ, ಭಾಳ ಚಂದ ಹೋಗ್ತದೆ ರೀ. ನನ್ನ ದಿನ ಭೀ ಚಲೋ ಆಗ್ತದೆ, ನಂಗೆ ಪೂಜೆ ಭೀ ಭಾಳ ಚಂದ ಆಗ್ತದೆ ರೀ. ಐದು ಗಂಟೆಗೆ ಎದ್ನಂದ್ರೆ ಕಸ ಅದು ಹೊಡೆಯೋದು ಮತ್ತು ಬಾತ್ರೂಮ್ ಅದು ಏನು ತೊಳ್ಕೊ ತೊಳ್ಕೊಂಡು ಮೈ ತೊಕೊಂಡು ಐದುವರೆ ತನಕ ಮೈ ತೊಗೊತೀನಿ ರೀ. ಐದುವರೆ ಹಿಡಿದು ಆರೂವರೆ ಆರೂವರೆ ತನಕ ಒಂದು ಗಂಟೆ ನಂಗೆ ದೇವ್ರ ಪೂಜೆ ಹಿಡಿತದೆ. ಅಂದ್ರೆ ಸಮಾಧಾನ, ಯಾರ್ದು ಕಿರಿಕಿರಿ ಇರಲ್ಲ ರೀ, ಪಾರ್ಗಳು ಅಳೋದಿರಲ್ಲ, ಇನ್ನೂ ಮನ್ಕೊಂಡಿರ್ತಾವೆ ಪಾರ್ಗಳು. ಮತ್ತು ಬೆಳಗ್ಗೆ ಎಂಟಕ್ಕೆ ಒಂಬತ್ತಕ್ಕೆ ದೇವ್ರ ಪೂಜೆ ಮಾಡತ್ತಲ್ಲ ರೀ, ಪಾರ್ಗಳದ್ದು ಕಿರಿಕಿರಿ ಇರ್ತದೆ ರೀ, ಮಮ್ಮಿ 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 ಅಂತೇಳಿ. ಮತ್ತು ನಂಗೆ ಬೆಳಗ್ಗೆ ಬೆಳಗ್ಗೆ ಯಾರ್ದು ಇರಂಗಿಲ್ಲ ರೀ ಫ್ರೆಂಡ್ಸ. ಅದಕ್ಕೆ ನಂಗೆ ಒಂಥರ ಖುಷಿ ಆಗ್ತದೆ. ಜಲ್ದಿ ಎದ್ದು ಎಷ್ಟು ನಂಗೆ ದೇವ್ರ ಪೂಜೆ ಮಾಡ್ತೀನಿ ನೋಡ್ರಿ, ಅಷ್ಟು ನಂಗೆ ಖುಷಿ ಆಗ್ತದೆ ರೀ, ನಂಗೆ ಸಮಾಧಾನ ಅನಿಸ್ತದೆ. ಮುಂಜ್ ಮುಂಜಾನೆ ಎದ್ದು ಮಾಡಿದ್ರಿ. ಇವತ್ತು ಜಲ್ದಿ ಎದ್ದು ಮಾಡೀನಿ ರೀ ಫ್ರೆಂಡ್ಸ. ಆರಾಮಿದ್ದಿದ್ದಿಲ್ಲ ರೀ ಅಂದ್ರೂ ಇವತ್ತು ಬುಧವಾರ ಅಲ್ರಿ, ಅಯ್ಯಪ್ಪ ಸ್ವಾಮಿ ಪೂಜೆ ರೀ. ಬುಧವಾರ ಬುಧವಾರ ರೀ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀನಲ್ಲ ರೀ ಕಂಪಲ್ಸರಿ. ಅದಕ್ಕೆ ಜಲ್ದಿ ಎದ್ದು ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡೀನಿ ರೀ ಫ್ರೆಂಡ್ಸ. ಅದಕ್ಕೆ ಖುಷಿ ಐತ್ರಿ ಒಂದ್ಸಲ. ಮತ್ತು ಕೆಲ್ಸಕ್ಕೆ ಹೋಗಿ ಬಂದು ಮನ್ಯಾಗ ಇಷ್ಟೆಲ್ಲ ಕೆಲಸ ಐತ್ರಿ. ಅಂದ್ರೆ ಇಷ್ಟು ಲೇಟ್ ಐತ್ರಿ ನಂಗೆ. ಅಷ್ಟು ಜಲ್ದಿ ಎದ್ರೂ ಮನ್ಯಾಗ ಇಷ್ಟೆಲ್ಲ ಕೆಲಸ ಮಾಡ್ಕೊಳಕ್ಕೆ ಲೇಟ್ ಐತ್ರಿ. ಆ ಕಡೆ ಆ ಕಡೆ ಕೆಲಸನೂ ನೋಡ್ಕೋಬೇಕು ರೀ, ಈ ಕಡೆ ಮನ್ಯಾಗ ನೋಡ್ಕೋಬೇಕು, ಈ ಕಡೆ ಪಾರ್ಗಳಿಗೆ ನೋಡ್ಬೇಕು ರೀ, ಶಾಲಿಗೆ ಭೀ ಕಳಿಸ್ಬೇಕು. ಸೊ ಇಷ್ಟೆಲ್ಲ ಕೆಲಸ ನೋಡಿರಿ ಫ್ರೆಂಡ್ಸ. ಇವತ್ತು ಬೇತಲ ಇಲ್ಲಿ ತಕೊಂಡೇನಿ ರೀ, ಹೆಂಗೆ ಕಾಣ್ತೀನಿ ಅಂತ ಕಮೆಂಟ್ ಹಾಕ್ರಿ. ಯಾವಾಗ ಭೀ ನಾನು ಇಲ್ಲಿ ತಗೊಳಲ್ರಿ, ಒಂದು ಬೆತ್ತಲು ತಗೊತೀನಿ ರೀ, ಇಲ್ಲ ಹಿಂಗೆ ಏರ್ಸಿ ಹಾಕೋತೀನಿ. ಈಗ ಸುಮ್ಮನೆ ಹಾಕೋಬೇಕು ಅನ್ನಿಸ್ತು ಹಾಕ್ಕೊಂಡೆ ರೀ ಫ್ರೆಂಡ್ಸ. ಹೆಂಗೆ ಕಾಣತ್ತೀನಿ ಅಂತೇಳಿ ಕಮೆಂಟ್ ಹಾಕ್ರಿ. ಫುಲ್ ಹೈರಾ ಸುಸ್ತಾಗಿಬಿಟ್ಟದ್ರಿ ಕೆಲಸ ಮಾಡಿ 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 ಪೂರ ಎಲ್ಲ ಮಾಡೇನಲ್ರಿ ಫ್ರೆಂಡ್ಸ್. ಅದಕ್ಕೆ ಅದೇ ದೇವ್ರ ಪೂಜೆ ಮಾಡಿದ ಖುಷಿ. ನಂಗೆ ಜಲ್ದಿ ಹೇಳ್ಬೇಕು, ಲೇಟ್ ಮಾಡಿದ್ರೆ ನಂಗೆ ಇದು ಅನ್ಸಲ್ಲ ಒಂಥರ ಕಡ್ಡಿ ಎಲ್ಲನೂ ಕೆಲಸನೇ ಚಂದಾಗಲ್ಲ ರೀ ಅವತ್ತಿನ ದಿನ. ಜಲ್ದಿ ಸಮಾಧಾನ ಇರ್ತದೆ ನಂಗೆ. ಜಲ್ದಿ ದೇವ್ರ ಪೂಜೆ ಮಾಡೋದಲ್ರಿ, ಸಮಾಧಾನ ಇರ್ತದೆ ರೀ. ಒಮ್ಮೊಮ್ಮೆ ಎಚ್ಚರ ಆಗಲ್ಲ ರೀ, ಒಮ್ಮೊಮ್ಮೆ ಜಲ್ದಿ ಏಳ್ತೀನಿ ರೀ ಫ್ರೆಂಡ್ಸ. ಆ ಥರ ಜಲ್ದಿನೇ ಏಳ್ಬೇಕು ರೀ, ಪ್ರಯತ್ನ ಮಾಡ್ತೀನಿ ರೀ ಜಲ್ದಿ ಏಳಕ್ಕೆ ಪ್ರಯತ್ನ. ನಂಗೆ ಬೆಳಗ್ಗೆನೇ ಆಗ್ಬೇಕು ರೀ ಫ್ರೆಂಡ್ಸ. ಸೇ ನಂತರ ಯಾರ್ಯಾರೆಲ್ಲ ಬೆಳಗ್ಗೆ ದೇವ್ರ ಪೂಜೆ ಮಾಡ್ತೀರಿ ಕಮೆಂಟ್ ಹಾಕ್ರಿ. ಇವತ್ತಿನ ವೀಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಈ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಯಾಕೆ ಗೊತ್ತಿಲ್ಲ ರೀ ವ್ಯೂಸ ಏನು ಹೇಳ್ಬೇಕು ನಂಗೆ ತಿಳಿಯಲಾಗ್ಯದ್ರಿ, ಕಡಿಮೆ ಆಗಿಬಿಟ್ಟವ.
ನಾನು ನಿಮ್ಗೆ ಏನು ಹೇಳ್ಬೇಕಂತ ನಂಗೆ ಅರ್ಥ ಆಗಲ್ಲಾಗ್ಯದ ರೀ ಫ್ರೆಂಡ್ಸ. ಇರಲಿ ರೀ, ಬಂದಂಗೆ ಹೋಗ್ಬೇಕಾಗ್ತದ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ನೀವು ಎಷ್ಟು ನೋಡ್ರಿ ಅಷ್ಟಾದ್ರೆ ನನ್ನ ಕಮೆಂಟ್ ಹಾಕಿರಿ ಫ್ರೆಂಡ್ಸ. ಖುಷಿ ಆಗ್ತದೆ ನಿಮ್ಮ ಕಮೆಂಟಿಂದ. ವ್ಯೂಸ್ ಬತ್ತಂದ್ರೆ ಖುಷಿ ಆಗ್ತದೆ ರೀ. ಬರಲಿಲ್ಲ ಅಂದ್ರೆ ಅಷ್ಟು ಏನೂ ಮಾಡೋಕ್ಕಾಗಲ್ಲ ರೀ. ಮತ್ತು ಕಮೆಂಟ್ ಹಾಕಿದಂದ್ರೆ ಖುಷಿ ಆಗ್ತದೆ ರೀ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಕೊಡಿರಿ. ಕಮೆಂಟ್ ಹಾಕ್ತೀರಿ, ಲೈಕ್ ಅಂತೂ ಕೊಡಲ್ಲ ಒಂದಿಷ್ಟು ಜನ. ಸೊ ಲೈಕ್ ಕೊಡಿರಿ. ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ. ಮತ್ತೆ ನಂಗೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ ರೀ. ಫುಲ್ ಕೆಲಸ ಕೆಲಸ ಮಾಡೀನಿ ರೀ. ಒಂದು ಸ್ವಲ್ಪ ಮಲ್ಕೋತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ ಫ್ರೆಂಡ್ಸ್, ಬಾಯ್ ರೀ.